ನೀವು?
ಹೇಮಂತ್ ಅಂತ.
ದರ್ಶನ್ ಅಂತ.
ಸಿಂಗಲ್ ಕಮಿಟೆಡ್ ಮೂರು ಜನ?
ನಾನು ಕಮಿಟೆಡು, ಇವರೆಲ್ಲ
ಸಿಂಗಲ್.
ಏನಕ್ಕೆ ಸಿಂಗಲ್ ಆಗಿದ್ರು?
ಹುಡುಗಿ ಬಿದ್ದಿಲ್ಲ.
ಹುಡುಗಿ ಬಿದ್ದಿಲ್ವಾ? ಏನಕ್ಕೆ ಬಿದ್ದಿಲ್ಲ?
ಲವ್ ಮಾಡಕ್ ಹೋಗಿಲ್ಲ.
ಮಾಡಿ ಯಾರಿಗೂ ಪ್ರಪೋಸ್ ಮಾಡಿಲ್ವಾ?
ಇಲ್ಲ, ಮಾಡಿಲ್ಲ.
ನಿಜವಾಗ್ಲೂ ಮಾಡಿಲ್ವಾ?
ಮಾಡಿಲ್ಲ.
ಮಾಡಿದ್ದೀನಿ, ಆದ್ರೆ ನಮ್ಗೆ ಆಮೇಲೆ ಒಪ್ಕೊಂಡಿಲ್ಲ.
ಯಾರು ಒಪ್ಕೊಂಡಿಲ್ಲ. ನೀವು ಬ್ರೋ?
ನಾನ್ ಮಾಡಿದ್ದೆ, ಮನೆ ಪ್ರಾಬ್ಲಮ್ ಬಿಟ್ಬಿಟ್ಟೆ.
ಬ್ರೇಕಪ್ ಆಯ್ತಾ?
ಬ್ರೇಕಪ್ ಆಯ್ತು.
ಏನಕ್ಕೋಸ್ಕರ? ನೀವು ಬಿಟ್ಟಿದ್ದ, ಅವ್ರು ಬಿಟ್ಟಿದ್ದು?
ನಾವೇ ಬಿಟ್ಟಿದ್ದು, ನಾವೇ ಬಿಟ್ಟಿದ್ದು,
ನೀವೇ ಬಿಟ್ಟಿದ್ದ? ಬರ ದಾದಾ ನೀವು. ನೀವೇ ಬಿಟ್ಟಿದ್ದು ಅಂದ್ರೆ ದಾದಾನೇ.
ನಾವೇ ಬಿಟ್ಟಿದ್ದು.
ಲವ್ ಬಗ್ಗೆ, ಈಗಿನ ಜನರೇಷನ್ ಲವ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಬ್ರೋ?
ಎಲ್ಲ ಬಿಟ್ಬಿಟ್ಟಿರೋದು ಮಾಡಿ ಅಂತ.
ಲವ್ ಅಂದ್ರೆ ಏನು ಹಂಗಾರೆ ನಿಮ್ಮ ಪ್ರಕಾರ? ನೀವು ಕಮಿಟೆಡ್, ಇವ್ರು ಚೆನ್ನಾಗಿ
ನಮ್ಮ ಪ್ರಕಾರ ನಂಬಿಕೆ, ಒಂದು ಬಾಂಡಿಂಗ್, ಅದು ಒಂದು ಒಂಥರ ಅದೆಲ್ಲ ಒಂಥರ ಫೀಲಿಂಗ್ ವ್ಯಕ್ತಪಡಿಸ್ಕೊಳ್ಳೋದು ಒಂಥರ ಒಬ್ರು ಒಬ್ರು ಒಂಥರ ತಿಳ್ಕೋಬೇಕು, ಅದು ಮೇನು.
ವ್ಯಕ್ತಪಡಿಸ್ಕೊಳ್ಳಿ.
ಸುಮ್ಮನೆ ಲವ್ ಮಾಡ್ತೀವಿ ಅದೆಲ್ಲ ಆಗಲ್ಲ ಬ್ರೋ. ಒಂಥರ ಇಬ್ಬರು ಅವಳು ಅರ್ಥ ಮಾಡ್ಕೋಬೇಕು, ನಾನು ಅರ್ಥ ಮಾಡ್ಕೋಬೇಕು. ಇಲ್ಲಿ ಒಂದೊಂದು ಪ್ರಾಬ್ಲಮ್ ಚಿಕ್ಕದನ್ನೆಲ್ಲ ದೊಡ್ಡದು ಮಾಡ್ಬಿಟ್ರೆ ಇದ್ರ ಥರ ಬ್ರೇಕಪ್ ಆಗ್ಬಿಡ್ತದೆ. ಅದೆಲ್ಲ ಬೇಗ ಅಷ್ಟೇ. ಈಗ ಲವ್ ಮಾಡ್ತೀವಿ ಅಲ್ವಾ, ಅದು ಏನೋ ಅವಳ್ದು ಏನು ತಪ್ಪಿರುತ್ತೆ ಒಂಚೂರು ಹೇಳ್ಬೇಕು, ಈ ಥರ ಹಂಗೆ ಹಂಗೆ ಮಾಡ್ಬೇಡ ಹಿಂಗೆ ಮಾಡ್ಬೇಡ. ಅವ್ರು ಕೇಳಲ್ಲ, ಹೇಳ್ತಾರೆ ಹಂಗೆ ಹಿಂಗೆ ಅಂತ ಕೇಳ್ತೀವಿ ಅಂತ ಕೇಳಲ್ಲ. ಆದ್ರೂ ಇರ್ಲಿ, ನಮ್ಮ ಹುಡುಗಿ ನಮ್ಮ ನಂಬಿಕೆ ಉಳಿಸ್ಕೋಬೇಕಲ್ಲ, ಅದಕ್ಕೆ ಹೇಳ್ತೀವಿ ಅಷ್ಟೇ.
ಈಗ ಲವ್ ಮಾಡಿ ಮದುವೆ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಮದುವೆ ಆಗ್ಬೇಕಂದ್ರೆ ಅದೇ ಇಬ್ಬರಲ್ಲೂ ಪ್ರೀತಿ ಕಲ್ಮಶ ಇರ್ಬೇಕು, ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕು.
ಆಮೇಲೆ ನಮ್ದು ಬ್ಯಾಕ್ಗ್ರೌಂಡ್
ಈಗ ನೀವು ಲವ್ ಮಾಡ್ತಾ ಇರ್ತೀರ ಅನ್ಕೊಳ್ಳಿ, ಯಾರ್ಯಾದ್ರೂ ಸರಿ ಲವ್ ಮಾಡ್ತಾ ಇರ್ತೀರ, ಯಾವ ಗ್ಯಾರಂಟಿ ಮೇಲೆ ಲವ್ ಮಾಡ್ತಾರೆ ನಾವು ಮದುವೆ ಆಗೇ ಆಗ್ತೀವಿ ಅಂತ?
ಹಂಗಾದ್ರೆ ಅದೇ ಗ್ಯಾರಂಟಿ ಅಂದ್ರೆ ನಮ್ಗೆ ಅವಳೇ ಆಗ್ಬೇಕಂತ ಇರುತ್ತೆ, ಮೈಂಡಲ್ಲಿ ಫಿಕ್ಸ್ ಆಗಿರ್ತೀವಿ. ಪ್ರೀತಿನ ಅವಳೇ ಮಾಡಿರೋದು, ಮದುವೆನ ಅವಳೇ ಆಗೋದು ಅಂತ ಆ ಥರ.
ಅವಳೇ ಆಗೋದು. ಇವಾಗ ಲವ್ ಅಲ್ಲಿ ಜಾಸ್ತಿ ಮೋಸ ಮಾಡೋದು ಹುಡುಗನ ಅಥವಾ ಹುಡುಗಿನ?
ಈಗಿನ ಇದ್ರಲ್ಲಿ ಹುಡುಗಿರೇ ಮಾಡೋದು.
ನಾಚ್ಕೋಬೇಡಿ, ಹೇಳಿ, ಓಪನ್ ಆಗಿ ಮಾತಾಡಿ. ಹುಡುಗಿರೇ ಮಾಡೋದು. ಏನಕ್ಕೆ ಮಾಡ್ತಾರೆ ಹುಡುಗಿರು? ಆಯ್ತು, ಏನೇನ್ ರೀಸನ್ ಹೇಳ್ತಾರೆ ಹುಡುಗಿರು ಬ್ರೇಕಪ್ ಮಾಡ್ಕೋಬೇಕಾದ್ರೆ? ಏನೇನ್ ರೀಸನ್ ಹೇಳ್ತಾರೆ?
ಟೈಮಿಗೆ ಸರಿಯಾಗಿ ಬರಲ್ಲ, ಟೈಮ್ ಕೊಡಲ್ಲ, ನನ್ನ ಬಗ್ಗೆ ಕೇರ್ ಮಾಡಲ್ಲ ನನ್ನ ಬಗ್ಗೆ, ಆ ಥರ ಇದು ಮಾಡ್ತಾರೆ.
ಟೈಮ್ ಕೊಡಲ್ಲ. ನೀವೇನ್ ಹೇಳ್ತೀರಾ?
ಇಲ್ಲ ಕೊಡ್ಬೋದು, ಆದ್ರೆ ಎಲ್ಲ ಟೈಮು ಕೊಡೋಕ್ಕಾಗಲ್ಲ. ನಮ್ಮ ಕೆಲಸ ಅಂತ ಇರ್ತದಲ್ಲ, ಅದನ್ನೆಲ್ಲ ಮಾಡ್ತಾ ಇರ್ಬೇಕಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಏನೋ ಗ್ಯಾಪಲ್ಲಿ ಒಂದು ಸ್ವಲ್ಪ ಮಾಡಬೇಕು, ಅವ್ರು ಟೈಮ್ ಕೊಡಲೇಬೇಕು ಅಂತ.
ಈಗ ಮೂರ್ ಜನ ಥಿಂಕ್ ಮಾಡಿ ಹೇಳಿ, ಒಂದ್ ಹಿಡ್ಕೊಂಡ್ರೆ ಎರಡು ಅಳ್ಳಾಡುತ್ತೆ, ಏನದು?
ಒಂದು ಹಿಡ್ಕೊಂಡ್ರೆ ಆಯ್ತು, ಭಾರಿ ದೊಡ್ಡ ಕಷ್ಟ ಆಗೈತಲ್ಲ ನಮ್ಗೆ, ಕೆಟ್ಟದೇ ಬರ್ತದೆ ತಾಟ್ಗೆ.
ಪರವಾಗಿಲ್ಲ ಹೇಳಿ, ನಿಮ್ಗೆ ಏನ್ ಬರುತ್ತೆ? ಬೀಪ್ ಹಾಕ್ಲೇಬೇಕು, ಬೀಪ್ ಹಾಕ್ತೀನಿ.
ಏನ್ರ ಸಾವಲ್ ಸಾವಲ್ ಇರ್ಬೇಕು.
ಅದಲ್ಲ ಅದಲ್ಲ, ಬೇರೆ.
ಏನ್ ಇರ್ತದೆ ಅಂದ್ರೆ ಏನಿಲ್ಲ,
ಒಂದ್ ಹಿಡ್ಕೊಂಡ್ರೆ ಎರಡು ಅಳ್ಳಾಡುತ್ತೆ.
ತಗಡಿ ಇರ್ಬೇಕು.
ತಕಡಿ ತೂಕೋದ್ ಬಟ್ಟಿ ಇದ್ರೆ.
ಅದೊಂಚೂರು ಅದ ಕಡೆ ಈ ಕಡೆ.
ಫ್ರೆಂಡ್ಶಿಪ್ ಬಗ್ಗೆ ನಿಮ್ಮ ಒಪಿನಿಯನ್ ಬ್ರೋ?
ಫ್ರೆಂಡ್ಶಿಪ್ ಅಂದ್ರೆ ಬ್ರೋ ಒಬ್ಬರು ಒಂಥರ. ಈಗ ಫ್ರೆಂಡ್ಶಿಪ್ಪಲ್ಲಿ ಅವ್ರು ನಿಯತ್ತು ಅಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಈ ಥರ ಇರ್ಬೇಕು ಅವನು, ಈ ಥರ ಎಲ್ಲನ ಶೇರ್ ಮಾಡ್ಕೋಬೇಕಂತ. ಆದ್ರೆ ಅವ್ನು ಶೇರ್ ಮಾಡಲ್ಲ, ಅಲ್ಲಲ್ಲೇ ಹಾಕಿ ನಮಗೆ ಹೋಗ್ಬಿಡ್ತಾನೆ. ಏನು ಮಾಡೋಕ್ಕಾಗಲ್ಲ, ನಾವು ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ ಜೊತೆಗಿದೆ.
ಈಗ ಒಂದು
ಫ್ರೆಂಡ್ಶಿಪ್ ಅಂದ್ರೆ ಒಂದು ಬಾಂಡಿಂಗು, ಅದು ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ನಾನು ತಪ್ಪು ಮಾಡಿದ್ರೆ ಅವನು ಈ ಥರ ಹೇಳ್ಬೇಕು ಡೈರೆಕ್ಟಾಗಿ, ಈ ಥರ ಮಾಡ್ತಾ ಇದೆಯಾ ತಪ್ಪು, ಅದೆಲ್ಲ ಥರ ಮಾಡಬೇಡ ಅಂತ. ಅದು ಬಿಟ್ಟು ಹಿಂದೆ ಹೋಗಿ ಬೇರೆಯವ್ರಿಗೆ ಹೇಳ್ಕೊಳ್ಳೋದು ಅದೆಲ್ಲ ಮಾಡೋದು ತಪ್ಪು.
ಫ್ರೆಂಡ್ಶಿಪ್ಪಲ್ಲಿ ಮೋಸ ಮಾಡೋರು ಈಗ ತುಂಬಾ ಜಾಸ್ತಿ ಇದಾರೆ.
ತುಂಬ ಜಾಸ್ತಿ ಇದ್ದಾರೆ, ಜಾಸ್ತಿ ಇದ್ದಾರೆ.
ಈಗ ಫ್ರೆಂಡ್ ತಂಗಿನ ಲವ್ ಮಾಡೋದು ಸರಿನಾ ತಪ್ಪ?
ತಪ್ಪು.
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 ಏನಕ್ಕೆ ತಪ್ಪು?
ಅವನ ಜೊತೆಲಿದ್ದು ಲವ್ ಮಾಡಿದ್ರೆ ತಪ್ಪು.
ಈಗ ಇನ್ ಕೇಸು ನಿಮ್ ತಂಗಿ ಅಂತ ಗೊತ್ತಿರಲ್ಲ, ಲವ್ ಮಾಡ್ಬಿಟ್ಟಿದ್ದಾರೆ. ಲವ್ ಮಾಡಿ ತುಂಬಾ ದಿನ ಆದ್ಮೇಲೆ ನೀವು ಒಂದ್ ನಿಮ್ ತಂಗಿ ಅಂತ ಗೊತ್ತಾಯ್ತು, ಅವಾಗ ಏನ್ ಮಾಡೋದು?
ಅವ್ನಿಗೆ ಹೇಳ್ತೀವಿ, ವಾರ್ನಿಂಗ್ ಮಾಡ್ತೀವಿ, ಅವ್ನು ಮಾಡ್ಬೇಡ ಅಂತ.
ವಾರ್ನಿಂಗ್ ಮಾಡ್ಬೇಕಾಗುತ್ತೆ. ಹೆಂಗಾದ್ರೆ ನಿಮ್ ಫ್ರೆಂಡ್ ಮೇಲೆ ನಿಮ್ ನಂಬಿಕೆ ಇಲ್ಲ, ನೀವು ಹಂಗಾರೆ ನಿಮ್ಮ ಮನೆ ನಿಮ್ಮ ಮಗಳ ನಿಮ್ಮ ಫ್ರೆಂಡ್ಗೆ ಕೊಡೋ ಥರ ಇರಲ್ವಾ?
ಅವನು ನನ್ನ ತಂಗಿ ನೋಡ್ಬೋದು, ಜೊತೆಲಿ ಇತ್ಕೊಂಡು ಅವನಿಗೂ ತಂಗಿನೇ ತಾನೆ.
ಫ್ರೆಂಡ್ ತಂಗಿ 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 ಫ್ರೆಂಡು.
ಹಾ. ಅವಳು ನೋಡ್ಬೋದು.
ಈಗ ಫ್ರೆಂಡ್ ತಂಗಿ ನಮ್ಗೆ ತಂಗಿ, ಅದೇ ತಂಗಿ ಫ್ರೆಂಡು
ಅವಳ
ಏನ್ ಮಾಡ್ತಾರೆ ಈಗ ಇನ್ ಕೇಸ್ ಈಗ ನಿಮ್ ತಂಗಿನ ಯಾರೋ ನಿಮ್ ಕ್ಲೋಸ್ ಫ್ರೆಂಡ್ ಇರ್ತಾನೆ, ತುಂಬಾ ವರ್ಷದಿಂದ ಗೊತ್ತಿರಲ್ಲ, ಲವ್ ಮಾಡ್ಬಿಟ್ಟಿದ್ದಾನೆ, ಇವಾಗ ನೀವ್ ಏನ್ ಮಾಡ್ತೀರಾ?
ಹೇಳ್ತೀವಿ, ಅವ್ನಿಗೆ ವಾರ್ನಿಂಗ್ ಮಾಡ್ತೀವಿ, ಮಾಡಬೇಡ ಅಂತ ಹೇಳ್ತೀವಿ.
ಇನ್ ಕೇಸ್ ಲವ್ ಮಾಡ್ಬಿಡಕ್ ಆಗಲ್ಲ, ಟ್ರೂ ಲವ್ ಮಾಡ್ತಾ ಇರ್ತಾರೆ.
ಅವನು ಏನಾದ್ರೂ ಮಾಡ್ಕೊಳ್ಬೋದು ಅಂತ ಇರ್ತದ ಅವನೊಂದು.
ಅವ್ರವ್ರ ಹೆಂಗಿರ್ತಾರೆ.
ಇನ್ನೊಂದು ಅವ್ರ ಆಟಿಟ್ಯೂಡ್ ನೋಡಿ ನಾವು ಮಾಡ್ಕೊ ಬೇಡ ಅಂತ ನಾವು.
ಈಗ ನೀವು ತುಂಬಾ ಕ್ಲೋಸ್ ಫ್ರೆಂಡು, ಈಗ ನಿಮ್ಗೆ ಯಾರೋ ಒಬ್ರು ಇದ್ದೇ ಇರ್ತಾರೆ ಲೈಫಲ್ಲಿ, ಯಾವ್ದು ಹುಡುಗನಾದ್ರೂ.
ಹಾ.
ಆಗ ಅವನು ನಿಮ್ ತಂಗಿ ಲವ್ ಮಾಡ್ತಾ ಇದ್ರೆ ಈಗ ಅವನ ಪ್ರಕಾರ ನಿಮ್ ಪ್ರಕಾರ ಕೊಡ್ತೀರಾ ಕೊಡಲ್ಲ ಅವ್ರಿಗೆ?
ಕೊಡಲ್ಲ.
ಕೊಡಲ್ಲ ಅಂತ, ಯಾಕಂದ್ರೆ ಅವ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ.
ಗೊತ್ತಿರುತ್ತೆ ನಮ್ಗೆ, ನಮ್ಮ ಜೊತೆಲಿದ್ದು ಮಾಡೋದು ಎಲ್ಲ ಗೊತ್ತಿರುತ್ತೆ.
Okay, thank you, thank you so much.